ಎಲ್ರಿಗೂ ನಮಸ್ಕಾರ. ಕರ್ಮಗುರು ಇನ್ಫೋಟೈನ್ಮೆಂಟ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಕೆರೆಕಟ್ಟೆಯ ಶ್ರೀ ಶಕ್ತಿ ಗಣಪತಿ ದೇವರ ಸನ್ನಿಧಿಗೆ ಬಂದಿದ್ದೇವೆ. ಒಂದು ಪ್ರಕೃತಿಯಲ್ಲಿ ಈ ಹಸಿರು ಹಸಿರು ಪ್ರಕೃತಿಯ ಮಧ್ಯೆ ಇರುವಂತಹ ಒಂದು ಸುಂದರ ದೇಗುಲ. ಒಂದು 2-3 ವರ್ಷಕ್ಕೆ ಹಿಂದೆ ಇದು ಜೀರ್ಣೋದ್ಧಾರಗೊಂಡು ಮರು ನಿರ್ಮಾಣಗೊಂಡು ಇದೀಗ ಗೋಪುರ ಎಲ್ಲ ನಿರ್ಮಾಣವಾಗಿದೆ. ಇದಕ್ಕಿಂತ ಮುಂಚೆ ಈ ದೇಗುಲವು ಒಂದು ಸಣ್ಣ ಗುಡಿಯಾಗಿತ್ತು. ಆಮೇಲೆ ಇದ್ರ ಬಗ್ಗೆ ಹೇಳಲಿಕ್ಕೆ ಹೋದ್ರೆ ತುಂಬಾ ವಿಶೇಷತೆಗಳಿದ್ದಾವೆ. ಇಲ್ಲಿ ಓಡಾಡುವ ವಾಹನಗಳಲ್ಲಿ 80% ವಾಹನಗಳು ಇಲ್ಲಿ ನಿಲ್ಲಿಸಿ ಶ್ರೀದೇವರಿಗೆ ತಮ್ಮಿಂದಾದ ಕಾಣಿಕೆಯನ್ನು ಅರ್ಪಿಸಿ ಗಂಧ ಪ್ರಸಾದವನ್ನು ಸ್ವೀಕರಿಸಿ ಹೋಗುವುದು ನಾವು ನಿತ್ಯ ಕಾಣುವಂತ ವಿಷಯ. ಹಾಗೆ ನಾವಿವತ್ತು ಅರ್ಚಕರೊಂದಿಗೆ ಮಾತಾಡ್ಲಿಕ್ಕಿದೆ. ಅದರ ಜೊತೆಗೆ ನಾವು ಇಲ್ಲಿ ಕೆರೆಕಟ್ಟೆಯ ಗ್ರಾಮ ನಿವಾಸಿಗಳಾದ
ಐಶ್ವರ್ಯಕರಣಾಯ ನಮಃ, ವಟವೇ ನಮಃ, ವಿಷ್ಟಾವರದಾಯ ನಮಃ, ವಕ್ತನದಿಯೇ ನಮಃ, ಗಂಗಾಸುತಾಯ ನಮಃ.
ಶ್ರೀ ದೇವರ ಮಹಾಮಂಗಳಾರತಿ ಇದೀಗ ಸಂಪನ್ನಗೊಂಡಿದೆ. ಇವಾಗ ದೇವಾಲಯದ ಪ್ರಧಾನ ಅರ್ಚಕರನ್ನು ನಾವು ಮಾತಾಡಿಸೋಣ. ಈ ದೇವಸ್ಥಾನದ ಸಮಯ ಅಂದರೆ ತೆರೆಯುವ ಮತ್ತು ಮುಚ್ಚುವ ವೇಳೆಯನ್ನು ನಾವು ಅವರಿಂದ ತಿಳ್ಕೊಳ್ಳೋಣ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶ್ರೀ ಶಕ್ತಿ ಗಣಪತಿ ಭಕ್ತಾದಿಗಳಿಗೆಲ್ಲರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಶಕ್ತಿ ಗಣಪತಿ ಅನುಗ್ರಹ ಇರಲಿ.
ಇಲ್ಲಿಯ ಸಮಯದ ಬಗ್ಗೆ ನಾವು ತಿಳ್ಕೊಬೋದಾ?
ಅದೇ ಶುಕ್ರವಾರ ಮಂಗಳವಾರ ಮಾತ್ರ 11 ಗಂಟೆಯಿಂದ 12 ಗಂಟೆ ಆಗ್ತದೆ. ಮತ್ತೆ ಪ್ರತಿದಿನ ಮಾತ್ರ 10 ಗಂಟೆಯಿಂದ 11 ಗಂಟೆವರೆಗೆ ತೆರೆದಿರ್ತದೆ ದೇವಸ್ಥಾನ. ಮತ್ತೆ ಏನಾದ್ರು ಹಣ್ಣು ಕಾಯಿ ಏನಾದ್ರು ತಂದಿದ್ರೆ ಇಲ್ಲೊಂದು ಬಾಕ್ಸ್ ಇದೆ, ಆ ಬಾಕ್ಸ್ ಒಳಗೆ ಇಟ್ಟು ಹೋದ್ರೆ ಮಾಡಿ ಅಲ್ಲೇ ಇಟ್ಟಿರ್ತೇನೆ, ಮತ್ತೆ ತಗೊಂಡು ಹೋಗ್ಬೋದು.
ತಗೊಂಡು ಹೋಗ್ಬೋದು. ಪರಿಸರದ ಬಗ್ಗೆ ಏನು ಹೇಳ್ತೀರಿ? ಇವಾಗ ಟೂರಿಸ್ಟ್ ಜಾಸ್ತಿ ಆದಾಗೆ ಇಲ್ಲಿ ಕಸ ಕಡ್ಡಿಗಳ ಕೊಂಪೆ ಆಗೋದು ಸತ್ಯ.
ಅದು ಹೌದು.
ನಾವು ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಬ್ರಹ್ಮಕಲಶೋತ್ಸವ ನಡೀತಿತ್ತು. ಆ ಟೈಮಲ್ಲಿ ಫುಲ್ ಕ್ಲೀನ್ ಆಗಿದ್ದು ಈ ವಾತಾವರಣ. ಅನಂತರದ ದಿನಗಳಲ್ಲಿ ಮತ್ತೆ ಅದರಿಂದ ಏನಾದರೂ ನಿಮಗೆ ಸಮಸ್ಯೆಗಳು ಇಲ್ಲಿ ಬರ್ತಿದಾವ?
ಅಂದ್ರೆ ಎಲ್ಲ ಟೂರಿಸ್ಟ್ನವ್ರು ಬಂದ್ರೆ ಇದು ತಿಂಡಿ ಗಿಂಡಿ ಮಾಡಿ ವೇಸ್ಟ್ ಪೇಪರ್ ಅದು ಇದು ಅಂತ ಅಲ್ಲೆಲ್ಲೆಲ್ಲ ಹಾಕಿ ಹೋಗಿರ್ತಾರೆ. ಅದು ಒಂದೇ ಕಡೆ ಅಲ್ಲೊಂದು ವ್ಯವಸ್ಥೆ ಉಂಟು, ಅಲ್ಲಿ ಹಾಕಿದ್ರೆ ಒಳ್ಳೇದಾಗ್ತದೆ.
ದೇವಸ್ಥಾನದ ಹಿಂದ್ಗಡೆ ಕಸ ತೊಟ್ಟಿ ಅಥವಾ ಇನ್ನಿತರ ವ್ಯವಸ್ಥೆ ಉಂಟು. ಅಂದ್ರೆ ಬರೋ ಪ್ರವಾಸಿಗರಿಗೆ, ಭಕ್ತರಿಗೆ ಎಲ್ರಿಗೆ ಹೇಳುವ ಸಂದೇಶ ಇಷ್ಟೇ, ನೀವು ಕಸಗಡ್ಡಿಗಳನ್ನು ಎಸಿಬೇಡಿ, ವನ್ಯ ಸಂಪತ್ತನ್ನು ರಕ್ಷಿಸಿ. ಧನ್ಯವಾದಗಳು ಗುರುಗಳೇ, ಇದೀಗ ಇಲ್ಲಿ ಕೆರೆಕಟ್ಟೆ ನಿವಾಸಿಗಳಾದ ಶ್ರೀಯುತ ಪ್ರವೀಣ್ ರವರು, ಹಾಗೆ ತಮ್ಮ ಹೆಸರೇನು ಸರ್? ದಿವಾಕರ್ ಅಂತೇಳಿ ನಮ್ಮ ಜೊತೆ ಇದ್ದಾರೆ. ಇವರು ಈ ದೇವಸ್ಥಾನವನ್ನು ಹಿಂದಿನಿಂದ, ಅಂದ್ರೆ ಹೇಗೆ ಇಲ್ಲಿ ಒಂದು ಸಣ್ಣ ಮೂರ್ತಿಯಿಂದ ಪ್ರಾರಂಭ ಆಗಿತ್ತು, ಅಲ್ಲಿಂದ ಇವರು ಈ ದೇವರನ್ನು ಆರಾಧಿಸ್ಕೊಂಡು ಬರ್ತಿದ್ದಾರೆ. ಹಾಗೆ ಇಲ್ಲಿಯ ಏನು ವಿಷಯಗಳಿದೆ ಇವರಿಗೆ ತಿಳಿದಿದೆ. ಇವ್ರ ಜೊತೆ ನಾವು ಇವಾಗ ಮಾತಾಡೋಣ. ಪ್ರವೀಣ್ ರವರೇ, ಹೇಳಿ, ಈ ದೇವಸ್ಥಾನದ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿಯನ್ನು ನೀಡಿ.
ಈ ದೇವಸ್ಥಾನ ಕಟ್ಟಲಿಕ್ಕೆ ಕಾರಣ, ಮೊದಲು ಈ ರೋಡು ಮಡ್ ರೋಡ್ ಇತ್ತು, ಕುದುರೆಮುಖ ರೋಡ್ ಆಗೋತ್ತಿಗೆ. ಆವಾಗ ರಸ್ತೆ ಕಾಮಗಾರಿ ಮಾಡೋತ್ತಿಗೆ ಇದು ಮಣ್ಣಿನಲ್ಲಿ ಒಬ್ಬರು ಇಂಜಿನಿಯರಿಗೆ ಸಿಕ್ಕಿದ್ದು ಮೂರ್ತಿ. ಅದೇನು ಮಾಡಿದ್ದಾರೆ, ಒಂದು ಸೈಡ್ ಮರದ ಹತ್ರ ತಗೊಂಬಂದು ಕೂರಿಸಿ ಇದು ಮಾಡಿದರು. ಲಾಸ್ಟಿಗೆ ರೋಡ್ ನಿರ್ಮಾಣ ಆಗೋತ್ತಿಗೆ ಎಲ್ಲ ಗಾಡಿಗಳು ಕೆಟ್ಟು ನಿಲ್ಲಕ್ಕೆ ಶುರು ಮಾಡಿ, ಇಲ್ಲಿ ಬಂದಂಥ ಎಲ್ಲ ವಾಹನಗಳು ಕೆಟ್ಟು ನಿಲ್ಲುವ ಪರಿಸ್ಥಿತಿ ಬಂತು. ಆವಾಗ ಎಲ್ಲ ಊರಿನವರೆಲ್ಲ ಸೇರಿ ಪ್ರಶ್ನೆ ಹಾಕಿದಾಗ ಇಲ್ಲಿ ರಸ್ತೆ ಮಧ್ಯನೇ ದೇವರ ಮೂರ್ತಿಯಲ್ಲಿ ಸಿಕ್ಕಿತ್ತು. ಅಲ್ಲಿ ಒಂದು ಸಣ್ಣ ದೇವಸ್ಥಾನ ನಿರ್ಮಾಣ ಮಾಡಬೇಕಂತ ಆಯಿತು. ಹಾಗಾಗಿ ಎಲ್ಲ ಊರಿನವರು ನಮ್ಮ ಮಠದ ಸ್ವಾಮೀಜಿ ಶೃಂಗೇರಿ ಅವರ ಸಮ್ಮುಖದಲ್ಲಿ 1994ರಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಮಾಡಿದರು. ಅದಾದಮೇಲೆ ಈಗ 2022ಕ್ಕೆ ಮತ್ತೆ ಅದನ್ನು ಪುನಃ ಇದು ಮಾಡಿ ದೇವಸ್ಥಾನವನ್ನು ಬೇರೆ ಒಂದು ರೀತಿಯಲ್ಲಿ ಮಂಟಪಗೆಲ್ಲ ಹಾಕಿ ಇದು ಮಾಡಿ ಮತ್ತೆ ಉದ್ಘಾಟನೆ 2022ಕ್ಕೆ ಇದು ಮಾಡಿದರು.
ಈಗ ಮೂಲ ವಿಗ್ರಹ ಇಂಜಿನಿಯರಿಗೆ ಸಿಕ್ತಂತ ಹೇಳ್ತಿದ್ದೀರಿ. ಮೂಲ ವಿಗ್ರಹ ಇಂಜಿನಿಯರಿಗೆ ಸಿಕ್ಕಿ ಆದ್ಮೇಲೆ ಎಷ್ಟು ಸಮಯದ ನಂತರ, ಅಂದ್ರೆ ಆ ಗುಡಿ ಗೋಪುರ ನಿರ್ಮಾಣಕ್ಕೆ ಎಷ್ಟು ಸಮಯ ತಗೊಳ್ತು? ಆ ಸಮಯದಲ್ಲಿ ಇಲ್ಲಿ ಗಾಡಿಗಳೆಲ್ಲ ಕೆಟ್ಟು ನಿಲ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಆದ ನಂತರ ಇವಾಗ ನೀವು ಇದೇ ನೀವು ಗುಡಿ ಗೋಪುರ ನಿರ್ಮಿಸಿದ್ದೀರಿ. ಇವಾಗ ಏನು ಸಮಸ್ಯೆ ಇಲ್ಲ ಅಂತೀರಾ? ಇದ್ರೆ ಇಲ್ಲಿ
ಇಲ್ಲ, ಇವಾಗ ಏನು ಸಮಸ್ಯೆ ಇಲ್ಲ. ಎಲ್ಲ ಮುಂಚೆ ಅದೇ ಗೋಪುರ ಸಿಕ್ಕಿ ಒಂದು 50 ವರ್ಷದಲ್ಲಿ ಸಿಕ್ಕಿದ್ರೆ 94ರಲ್ಲಿ ಪುನರ್ ನಿರ್ಮಾಣ ಮಾಡಿದ್ದು. ಅದೇ ಈ ಲಾರಿಗಳದೆಲ್ಲ ಇದೆಲ್ಲ ತೊಂದರೆ ಇದೆ ಅಂತ ಗೊತ್ತಾಯ್ತಲ್ಲ. ಇದು ರೆಡಿ ಮಾಡಿದ್ರ ಮೇಲೆ ಪೂಜೆ ಎಲ್ಲ ಆಗಿ ಆಮೇಲೆ ಮತ್ತೆ 25 ವರ್ಷಕ್ಕೊಂದ್ಸಲ ಈ ಪುನರ್ ಪ್ರತಿಷ್ಠಾಪನೆ ಅಂತ ಮಾಡಿದ್ದು ಈಗ 22ರಲ್ಲಿ. ಇವಾಗೆಲ್ಲ ಏನು ತೊಂದರೆ ಇಲ್ಲ ಊರವರಿಗೆಲ್ಲ. ಆಮೇಲೆ ಇನ್ನೇನು ವಿಶೇಷತೆ ಅಂತ ಹೇಳಿದ್ರೆ, ಈ ನಾವು ಮಳೆಗಾಲದಲ್ಲಿ ಏನಾದ್ರು ಜೋರಾಗಿ ಮಳೆ ಬರುವಾಗ ಬರೋ ಟೈಮಲ್ಲೂ ನಾವು ಕಾಯಿ ಒಂದ್ ಸ್ವಲ್ಪ ಹೇಳ್ಕೊಂಡು ತೆಗೆದಿಟ್ರೆ ಆ ಫಂಕ್ಷನ್ಗೆ ಮಳೆ ಕೂಡ ಬರೋದಿಲ್ಲ ಇಲ್ಲಿ.
ಅಂದ್ರೆ ಎಲ್ಲ ದುರಿತಗಳನ್ನು ನಿವಾರಿಸುವಂತ ಗಣಪ ಶಕ್ತಿ ಗಣಪ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀರಿ.
ಶಕ್ತಿ ಗಣಪ. ಇಷ್ಟಪಡ್ತೀನಿ.
ಧನ್ಯವಾದಗಳು ಇಬ್ಬರಿಗೂ ಕೂಡ. ನಿಮ್ಮ ಈ ದೇವರ ಸೇವೆ ಇದೇ ರೀತಿ ಮುಂದುವರಿಯಲಿ ಅಂತ ಆಶಿಸ್ತೇವೆ.